ಲಕ್ಕುಂಡಿಗೆ ಭೇಟಿ ನೀಡಿದ ಸಚಿವ ಎಚ್.ಕೆ. ಪಾಟೀಲ್, ನಿಧಿ ಸಿಕ್ಕ ಕುಟುಂಬಕ್ಕೆ ಮನೆ ಭಾಗ್ಯ. ಕಸ್ತೂರವ್ವ ಕುಟುಂಬಕ್ಕೆ ಮನೆ ಕಟ್ಟಿಸಿಕೊಡುವ ಭರವಸೆ ನೀಡಿದ ಸಚಿವ ಎಚ್.ಕೆ. ಪಾಟೀಲ್. ನಮಗೆ ನಿಧಿ ಬೇಡ, ಮನೆ ಕಟ್ಟಿಸಿಕೊಡಿ ಎಂದು ಬೇಡಿಕೆ ಇಟ್ಟಿದ್ದ ಕಸ್ತೂರವ್ವ ಕುಟುಂಬ. ಹೌದು, ಗದಗ ಜಿಲ್ಲೆಯ ಸಚಿವ ಎಚ್.ಕೆ. ಪಾಟೀಲ್ ಲಕ್ಕುಂಡಿ ಸ್ಥಳಕ್ಕೆ ಭೇಟಿ ನೀಡಿ ಪ್ರಾಮಾಣಿಕತೆಗೆ ಸಾಕ್ಷಿಯಾಗಿರುವ ಕಸ್ತೂರವ್ವ ಕುಟುಂಬಕ್ಕೆ ಸನ್ಮಾನಿಸಿ ಗೌರವಿಸಿದರು. ಇನ್ನು ಕುಟುಂಬಕ್ಕೆ ಮನೆ ಜಾಗ ಹಾಗೂ ಮನೆ ಕಟ್ಟಿಸಿಕೊಡುವ ಭರವಸೆ ನೀಡಿದ್ದಾರೆ. ಜನವರಿ 26ರಂದು ಕ್ರೀಡಾಂಗಣದಲ್ಲಿ ಘೋಷಣೆ ಕೂಡ ಮಾಡಲಿದ್ದಾರೆ. ಇನ್ನು ಕಸ್ತೂರವ್ವನ ಮಗ ಪ್ರಜ್ವಲ್ ಇವಾಗ 8ನೇ ತರಗತಿಯಲ್ಲಿ ಓದುತ್ತಿದ್ದು, ಅವನಿಗೆ ಪಿಯುಸಿ ಮುಗಿಯುವವರೆಗೂ ಉಚಿತವಾಗಿ ಶಿಕ್ಷಣ ನೀಡುವುದಾಗಿ ಭರವಸೆ ಸಿಕ್ಕಿದೆ ಎಂದು ಬಿಎಚ್ ಪಾಟೀಲ್ ಪದವಿ ಪೂರ್ವ ಕಾಲೇಜು ಶಿಕ್ಷಣ ಸಂಸ್ಥೆ ಉಪಾಧ್ಯಕ್ಷ ಸಿದ್ದಲಿಂಗೇಶ್ ಪಾಟೀಲ್ ಅವರು ಮಾಹಿತಿ ನೀಡಿದ್ದಾರೆ. ಇನ್ನು ಲಕ್ಕುಂಡಿ ಗ್ರಾಮದಲ್ಲಿ ನಿಧಿಯನ್ನು ಸರ್ಕಾರಕ್ಕೆ ಪ್ರಾಮಾಣಿಕತೆಯಿಂದ ಹಸ್ತಾಂತರ ಮಾಡಿರುವ ಕುಟುಂಬಕ್ಕೆ ಸರ್ಕಾರ ಕಾನೂನು ನಿಯಮ ಅನುಸಾರವಾಗಿ ಪರಿಹಾರ ನೀಡಲು ಮುಂದಾಗಿದೆ. ಸಚಿವ ಎಚ್.ಕೆ. ಪಾಟೀಲ್ ಕೂಡ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರೊಂದಿಗೆ ಚರ್ಚೆ ಮಾಡಿದ್ದಾರೆ. ಆದಷ್ಟು ಬೇಗನೆ ಪರಿಹಾರ ಕೊಡಿಸುವುದಾಗಿ ಭರವಸೆ ನೀಡಿದ್ದಾರೆ.
ಈಗ 2 ದಿವಸಗಳ ಹಿಂದೆ ಇಲ್ಲಿ ಮತ್ತೊಂದು ಬಹುದೊಡ್ಡ ಘಟನೆ ನಡೆದಿದೆ. ಸುಮಾರು 466 ಗ್ರಾಮು ಬಂಗಾರ ಹಾಗೂ 200ಕ್ಕೂ ಹೆಚ್ಚು ಗ್ರಾಮ್ ತಾಮ್ರ. ಇದು
630 ಗ್ರಾಮ್.
ಒಟ್ಟು 630 ಗ್ರಾಮ್ ತಾಮ್ರ, ಬಂಗಾರ 460 ಗ್ರಾಮು ಪ್ಲಸ್
ಅಲ್ಲ. ಸರಿ.
466 ಸರ್.
466 ಗ್ರಾಮು ಬಂಗಾರ,
634 ಗ್ರಾಮ್.
634 ಗ್ರಾಮು ತಾಮ್ರದ
4 ಗ್ರಾಮ್. ತಮ್ ತಮ್.
ತಂಬಿಗೆ ಅದು ಸಿಕ್ತು. ಬಂಗಾರ, ತಾಮ್ರ ಅದನ್ನು ಜಿಲ್ಲಾಡಳಿತ ಪಡೆದುಕೊಂಡ್ರು. ಆದರೆ ಅದರ ಹಿಂದೆ ಇರುವಂಥ ಏನು ನಡೀತು ಅದು ಅತ್ಯಂತ ಮಹತ್ವದ್ದು, ಅತ್ಯಂತ ಮಹತ್ವದ್ದು. ಪ್ರಜ್ವಲ ರಿತ್ತಿ 14 ವರ್ಷದ ಹುಡುಗ,
ಪವರ್ ಹಿಂದೆಗಡೆ ಒಂದು ಸ್ವಲ್ಪ ಹೇಳಿ ಪವರ್.
ಅದೇ ಆಚೆ ಕಡೆ ಸಾಹೇಬರು
ಪವರ್ ಹಿಂದೆ ಹೊಟ್ಟೋಗಿ ಪವರ್.
ಪ್ರಜ್ವಲ ರಿತ್ತಿ ಅನ್ನುವ ಈ ಬಾಲಕ ತನ್ನ ಮನೆ ಕಟ್ಟಿಸ್ತಕ್ಕಂಥ ಸಂದರ್ಭದಲ್ಲಿ ಆ ಪಾಯ ತೆಗೆಯುವಂಥ ಸಂದರ್ಭದೊಳಗೆ ಅವನಿಗೆ ಒಂದು ಅಲ್ಲಿ ಆ ತಂಬಿಗೆ ಇದ್ದದ್ದು ಕಾಣುತ್ತೆ. ಅದನ್ನ ಆಶ್ಚರ್ಯದಿಂದ ನೀರು ಗೀರು ಹಾಕಿ ಆಚೆ ಕಡೆ ಸ್ವಚ್ಛ ಮಾಡ್ಕೋತಾನೆ. ಅದರೊಳಗೆ ಬೆಲೆ ಬಾಳುವ ವಸ್ತು ಇದೆ ಅಂತ ಗೊತ್ತಾಗುತ್ತೆ. ಗೊತ್ತಾದಂಥ ಸಂದರ್ಭದೊಳಗೆ ಆ ಪ್ರಜ್ವಲ ತಾಯಿ ಗಮನಕ್ಕೆ ತೊಗೊಂಡು ಬರ್ತಾನೆ, ಅಮ್ಮನ ಗಮನಕ್ಕೆ ತೊಗೊಂಡ್ಬರ್ತಾನೆ. ಪಂಚಾಯಿತಿಯ ಸದಸ್ಯರಾದಂಥ
ರಜಿಯಾ ಬೇಗಂ ತಹಶೀಲ್ದಾರ್. ರಜಿಯಾ ಬೇಗಂ ತಹಶೀಲ್ದಾರ್.
ರಜಿಯಾ ಬೇಗಂ ತಹಶೀಲ್ದಾರ್ ಅವ್ರ ಗಮನಕ್ಕೆ ತೊಗೊಂಬರ್ತಾರೆ. ರಜಿಯಾ ಬೇಗಂ ತಕ್ಷಣ ಫೋನ್ ಮಾಡಿ ವಿಡಿಯೋ ಮೂಲಕ ಅದನ್ನು ತಗೊಂಡು ಸಿದ್ದು ಪಾಟೀಲ್ರಿಗೆ, ನಮ್ಮ ಲಕ್ಕುಂಡಿ ಪ್ರಾಧಿಕಾರದ ಸದಸ್ಯರಿಗೆ ತಕ್ಷಣ ತಿಳಿಸ್ತಾರೆ. ಸಿದ್ದು ಪಾಟೀಲರು ನನಗೆ, SP ಅವ್ರಿಗೆ, DC ಅವ್ರಿಗೆ ತಿಳಿಸ್ತಾರೆ. ಆ ಪ್ರಜ್ವಲ್ ಅದನ್ನು ಆ ತಂಬಿಗೆನ ತಗೊಂಡು ದೇವ್ರ ಮನ್ಯಾಗಿಟ್ಟು ಕೀಲಿ ಹಾಕಿರ್ತಾನೆ ದೇವ್ರ ಗುಡಿಯಾಗ.
ದೇವ್ರ ಗುಡಿ ಸರ್.
ಆಮೇಲೆ ಎಲ್ಲ ಇವ್ರು ಬಂದ ಮೇಲೆ ಅದನ್ನು ತೊಗೊಂಡು ಬಂದು ಅದನ್ನ ತೋರಿಸಿ, ಆಮೇಲೆ ಪದ್ಧತಿ ಪ್ರಕಾರ ಜಿಲ್ಲಾಡಳಿತ, SP ಅವರ ಹಾಗೂ ಹಿರಿಯ ಅಧಿಕಾರಿಗಳ ನೇತೃತ್ವದೊಳಗೆ ಅದನ್ನು ತೂಕ ಮಾಡೋದು, ಅದೇನು ಪಂಚನಾಮ ಮಾಡೋದು, ಏನು ಕಾನೂನಾತ್ಮಕ ಪದ್ಧತಿ ಇತ್ತು, ಆ ಕಾನೂನಾತ್ಮಕ ಪದ್ಧತಿಯ ಮೂಲಕ ಆ ಒಂದು ಬೆಲೆ ಬಾಳುವ ವಸ್ತುವನ್ನು ಅವತ್ತು ಸರ್ಕಾರಕ್ಕೆ ಪಡೆದುಕೊಂಡು ಪ್ರಜ್ವಲ್ ಅದನ್ನು ಸರ್ಕಾರಕ್ಕೆ ಕೊಟ್ಟು ಬಹುದೊಡ್ಡ ಕೆಲಸವನ್ನು ಮಾಡಿದರು.
ಪಂಚನಾಮ.
ಇಲ್ಲಿ ನನಗೆ ವೈಯಕ್ತಿಕವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಈ ವಿಷಯವನ್ನು ತಂದಾಗ ಅವ್ರದ್ದು ಸ್ಪಾಂಟೇನಿಯಸ್ ರಿಯಾಕ್ಷನ್ ಏನಿತ್ತು ಅಂದರೆ, ಅದ್ರದ್ದು ತೂಕ ಪಾಕ ಎಷ್ಟಿತ್ತು ಏನು ಅಂತ ಕೇಳ್ತಿದ್ರು. ಎಷ್ಟರೇ ಇರಲಿ, ಆ ಪ್ರಜ್ವಲ ಆ ನಿಧಿನ ಅವ್ರ ಕುಟುಂಬದವರು ಅದನ್ನು ನಾವು ಜಿಲ್ಲಾಡಳಿತ ಕೊಡ್ತೀವಿ, ಸರ್ಕಾರ ಕೊಡ್ತೀವಿ, ಇದು ಜನರದು, ಇದು ದೇವ್ರದ್ದು ಅಂಥೇಳಿ ಕೊಟ್ಟರಲ್ಲ, ಈ ಗುಣ ಏನಿದೆ ಆ ನಿಧಿಗಿಂತ ಹೆಚ್ಚು ಬೆಲೆ ಬಾಳೋದು ಅಂತ ಹೇಳಿದೆ.
ತಕ್ಷಣ ನಾನು ಅವರು ಜೊತೆಗಿದ್ವಿ, ಹೈದರಾಬಾದ್ಗೆ ಹೊಂಟಿದ್ವಿ. ವಿಮಾನದ ಮೂಲಕ ಸಿದ್ದು ಪಾಟೀಲ್ರಿಗೆ ಫೋನ್ ಹಚ್ಚಿ, ಸಿದ್ದು ಅವರೇ, ಭಾಳ ದೊಡ್ಡ ಕೆಲಸ ನಿಮ್ಮ ಊರಿಂದು, ಪ್ರಜೆ ಅಲ್ಲಿ ಯಾರು ಇದ್ದಾರೆ ಅವ್ರ ಜೊತೆ ಮಾತಾಡಿಸ್ರಿ ಅಂಥೇಳಿ ಸಿದ್ದು ಅವ್ರಿಗೆ ಹಲವಾರು ಮೆಚ್ಚುಗೆ ಮಾತುಗಳನ್ನು, ನಿಮ್ಮ ಊರಿನ ಬಗೆಗಿನ ಅವರ ಗೌರವದ ಮಾತುಗಳನ್ನೆಲ್ಲ ಆಡಿದರು. ಆಮೇಲೆ ಊರವ್ರ ಜೊತೆಗೂ ಸಿದ್ದು ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡಿಸಿದ್ರು. ಇದು ಒಂದು. ನಾನು ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ಹೇಳ್ತೀನಿ, ಪ್ರಜ್ವಲ್ ನಮ್ಮ ಗದಗ ಜಿಲ್ಲೆಯ ಕೀರ್ತಿಯನ್ನೇ ಹೆಚ್ಚಿಸಿದ್ದಾನೆ. ಬಂಗಾರದಂಥ ಮನಸ್ಸು ಎರಡನ್ನೂ ಸಹಿತ ದೇಶವ್ಯಾಪಿ ಬಿತ್ತರಿಸಿರ್ತಕ್ಕಂಥ ಮಾಧ್ಯಮ ಸ್ನೇಹಿತರಿಗೆ ನಾನು ನನ್ನ ಕೃತಜ್ಞತೆಯನ್ನು ಹೇಳ್ತೇನೆ. ಸ್ನೇಹಿತರೆ, ಈಗ ಕಾನೂನಾತ್ಮಕವಾಗಿ ಈ ನಿಧಿ ಎಲ್ಲಿ ಇಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಜಿಲ್ಲಾಧಿಕಾರಿಗಳು, SP ಅವರು ಕ್ರಮ ತೆಗೆದುಕೊಳ್ತಾ ಇದ್ದಾರೆ. ಆ ಒಂದು ಸರ್ಕಾರದ ನಿಯಮದ ಪ್ರಕಾರ, ನೀತಿ ಪ್ರಕಾರ ಆ ನಿಧಿಯನ್ನು ಎಲ್ಲಿರಿಸ್ಬೇಕು ಅನ್ನೋದಕ್ಕೆ ನಿರ್ಣಯ ಮಾಡ್ತೀವಿ. ಪ್ರಜ್ವಲ್ರ ಕುಟುಂಬಕ್ಕೆ ನಾವು ಇಂಥ ಒಂದು ಮೇಲುಗುಣವನ್ನು ಏನು ಸಮಾಜಕ್ಕೆ ಬಿತ್ತರಿಸಿದ್ದಾರೆ, ಆ ಸಂದರ್ಭದಲ್ಲಿ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಸಿದ್ದು ಪಾಟೀಲರು, ಉಮ್ಮಚ್ಚಿಗೆಯವರು, ನಮ್ಮ ಶ್ರೀಮತಿ ರಿಜಾ ಬೇಗಮ್ರವರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಿಣಿ ಪೂಜಾರವರು, ಇವರೆಲ್ಲರೂ ಒತ್ತಾಯ ಮಾಡ್ತಾರೆ.
ಪೂಜಾರ್.
ಸಹಜವಾಗಿ ಆ ಬಡತನದ ಕುಟುಂಬದ ಹಿನ್ನೆಲೆಯೊಳಗೆ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಪ್ರೋತ್ಸಾಹವನ್ನು ಹಾಗೂ ಗೌರವವನ್ನು ಕೊಡಬೇಕು, ಅದಕ್ಕೆ ಮನೆ ಕೊಡಬೇಕು ಅನ್ನೋದನ್ನು ಪ್ರಸ್ತಾಪ ಮಾಡಿದ್ದಾರೆ, ಜಾಗ ಕೊಡಬೇಕು ಅಂತ ಪ್ರಸ್ತಾಪ ಮಾಡಿದ್ದಾರೆ, ಅವ್ರ ತಾಯಿಗೆ ಏನಾದರೂ ಕೆಲಸ ಕೊಡಬೇಕು ಅಂಥೇಳಿ ಮಾಡಿದ್ದಾರೆ. ನಾನು ಇಷ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಿಮ್ಮ ಊರವ್ರಿಗೆ ಈಗ ಇವ್ರಿಗೇನೋ ನಾವು ಗೌರವದಿಂದ ಕೊಡಲಿ, ಅದು ನಿಮ್ಮ ಊರವ್ರಿಗೆ ಗೌರವಿಸ್ದಂಗೆ. ನಾನು ಈ ಮೂರೂ ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾ ಇವತ್ತೇನೇನು ನಡೀತು, ಏನೇನು ಯಾರು ಹೇಳಿದ್ರಿ, ಜಿಲ್ಲಾಧಿಕಾರಿಗಳ ವರದಿ ಏನು, SP ಅವ್ರ ವರದಿ ಏನು, ಊರವ್ರು ಅವ್ರಿಗೆ ಏನು ಆಗಬೇಕು ಅಂತ ಹೇಳಿದ್ರಿ, ಅವನ್ನೆಲ್ಲ ನಾಳೆ ಕ್ಯಾಬಿನೆಟ್ ಸಭೆಯೊಳಗೆ ನಾವು ಮುಖ್ಯಮಂತ್ರಿಗಳು ಕೂಡ್ತೀವಿ. ಆ ಸಂದರ್ಭದೊಳಗೆ ಅವರ ಒಪ್ಪಿಗೆಯನ್ನು ಪಡೆದು ನಾಳೆ ಸಾಯಂಕಾಲ ಹೊತ್ತಿಗೆ ನಾವು ಸರ್ಕಾರದವರು ಅವ್ರಿಗೆ ಏನೇನು ಗೌರವ ಕೊಡ್ತೀವಿ ಅನ್ನೋದನ್ನು ಪ್ರಕಟಣೆ ಮಾಡ್ತೀವಿ.
Bureau report, news pulse, Gadag.